ಅಂಥವ್ರು ಗೆಲ್ಲಬೇಕು. ಈ DK ಸುರೇಶ್ನ ಕಟ್ಕೊಂಡು ಏನು ಮಾಡ್ತೀರಾ?
ಅಲ್ಲ, ಹೇಳಲಿಕ್ಕಾಗಲ್ಲ ಸರ್, 50-50 ಇರ್ಬೋದೇನೋ. ಬಟ್ ಏನು ಅಂದರೂ ಆದರೂ ಸುರೇಶ್ಗೆ ಸ್ವಲ್ಪ.
ಈಗಾಗಲೇ ವೋಟ್ ಮಾಡಿರೋ ಇದರಲ್ಲಿ ಅವ್ರಿಗೆ ವೋಟ್ ಮಾಡಿದ್ದಾರೆ ಅಂತ ನಂಗೆ ಅನಿಸುತ್ತೆ. ಯಾಕಂದರೆ
DK Suresh ಬರ್ಬೋದು.
ಇಲ್ಲ ಇಲ್ಲ, ನಮ್ಮ ಪ್ರಕಾರ ಮಂಜುನಾಥೇ ಬರ್ತಾರೆ, ಮಂಜುನಾಥೇ ಬರಬೇಕು.
ಸರ್, ಈಗ ರಾಮನಗರದಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರು ನಿಂತಿದ್ದಾರೆ ಬಿಜೆಪಿ ಪರವಾಗಿ, ಕಾಂಗ್ರೆಸ್ ಪರವಾಗಿ DK Suresh ಅವ್ರು ನಿಂತಿದ್ದಾರೆ. ಇಬ್ಬರಲ್ಲಿ ಯಾರು ಬರ್ಬೋದು ಅಂತ ನಿಮ್ಗೆ ಅನಿಸುತ್ತೆ?
ನನಗನ್ಸೋ ಪ್ರಕಾರ ಮಂಜುನಾಥೇ ಅವರೇ ಬರ್ಬೋದು. ಯಾಕಂದರೆ ಅವ್ರು ಜಯದೇವ ಹಾಸ್ಪಿಟ್ಲಲ್ಲಿ ಅಷ್ಟು ಸೇವೆ ಸಲ್ಲಿಸಿ ಅಷ್ಟೊಂದು ಹೆಸರು ಮಾಡಿದ್ದಾರೆ. ಈಗಲೂ ಕೂಡ ಜನಗಳ ಆ ಕ್ಷೇತ್ರದಲ್ಲಿ ಜನಗಳಿಗೆ ಅವೇರ್ನೆಸ್ ಮೂಡಿಸಿದ್ದಾರೆ. ಅವ್ರನ್ನೇ ಈಗಾಗಲೇ ವೋಟ್ ಮಾಡಿರೋ ಇದರಲ್ಲಿ ಅವ್ರಿಗೆ ವೋಟ್ ಮಾಡಿದ್ದಾರೆ ಅಂತ ನಂಗೆ ಅನಿಸುತ್ತೆ. ಯಾಕಂದರೆ ಅವರೇ ಬಂದರೆ ನೆಕ್ಸ್ಟು ಇಡೀ ದೇಶದಲ್ಲಿ ಆರೋಗ್ಯದ ಸಚಿವ ಆದರೆ ಅವರು ಸೆಂಟ್ರಲ್ಲಿ ತುಂಬ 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 ಇಂಪ್ರೂವ್ಮೆಂಟ್ ಮಾಡ್ತಾರೆ. ಆದರೂ ಅವೇರ್ನೆಸ್ ಜನಗಳಿದೆ, ಅವ್ರನ್ನೇ ಗೆಲ್ಲಿಸ್ತಾರೆ, ಅವ್ರಿಗೆ ವೋಟ್ ಹಾಕಿದ್ದಾರೆ ಈಗಾಗಲೇ ಅಂತ ನಮ್ಮ ಅಭಿಪ್ರಾಯ.
ಬೆಂಗಳೂರು ಗ್ರಾಮಾಂತರದಲ್ಲಿ ಅಂದರೆ ರಾಮನಗರದಲ್ಲಿ DK Suresh ಅವರು ಮತ್ತು ಡಾಕ್ಟರ್ ಮಂಜುನಾಥ್ ಅವರು ನಿಂತಿದ್ದಾರೆ.
ಸರಿ. ಸರಿ.
ಇವರಿಬ್ಬರಲ್ಲಿ ಯಾರು ಗೆಲ್ಬೋದು?
ನಮಗೆ ಮಂಜುನಾಥೇ ಬರಬೇಕು ಅಂತ ನಮಗಿಷ್ಟ.
ಅಲ್ಲ, ಸಮೀಕ್ಷೆ ಪ್ರಕಾರ DK Suresh ಅವರು ಬರ್ತಾರೆ ಅಂತ ಹೇಳ್ತೀವಿ.
ಇಲ್ಲ ಇಲ್ಲ, ನಮ್ಮ ಪ್ರಕಾರ ಮಂಜುನಾಥೇ ಬರ್ತಾರೆ, ಮಂಜುನಾಥೇ ಬರಬೇಕು. ಯಾಕೆಂದರೆ ರಾಜಕೀಯ ಆದಾಗ ಅವರು ಸುಮಾರು ಒಳ್ಳೆ ಕೆಲಸ, ಒಳ್ಳೆ ಇದೆಲ್ಲ ಮಾಡೋರೆ. ಇನ್ನು ರಾಜಕೀಯಕ್ಕೆ ಬಂದಮೇಲೆ ಒಳ್ಳೆತನ, ಒಳ್ಳೆಯದೇ ಮಾಡ್ತಾರೆ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ. ಅದು ಬಿಟ್ಟರೆ ಬೇರೆ ಅಭಿಪ್ರಾಯ ಏನು?
ಈಗ ರಾಮನಗರದಲ್ಲಿ DK Suresh Bengaluru rural.
Bengaluru rural. S.
Doctor Manjunath ಮತ್ತು DK Suresh ಅವರು ನಿಂತಿದ್ದಾರೆ. ಬಿಜೆಪಿ ಪರವಾಗಿ ಮಂಜುನಾಥ್, ಕಾಂಗ್ರೆಸ್ ಪರವಾಗಿ ಎರಡರಲ್ಲಿ ಯಾರು ಬರ್ಬೋದು ಸರ್?
ಹೌದು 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 ಹೌದು.
ಯಾರು ಗೆಲ್ಬೋದು?
ನೋಡ್ಬೇಕು ಸರ್, ಅದು 50-50. ಯಾಕೆಂದರೆ ಈಗ ಅವ್ರಿಗೆ 3 ಸಾರಿ ಅನುಭವ ಇದೆ MP ಆಗಿ. ಇವರು ಹೌದು ಸುರೇಶ್ಗೆ, ಇವರು ನ್ಯೂ ಕಮ್ಮರ್ ಡಾಕ್ಟ್ರು. ನೋಡಬೇಕು ಜನಗಳ ಅಭಿಪ್ರಾಯ ಹೇಗೆ ಅಂತೇಳಿ.
ಈಗ ಜಯದೇವ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿದ್ದ ಆಧಾರದ ಮೇಲೆ ಏನಾದರೂ ಗೆಲ್ಲೋ ಚಾನ್ಸಸ್?
ಹೇಳಲಿಕ್ಕಾಗಲ್ಲ ಸರ್, 50-50 ಇರ್ಬೋದೇನೋ. ಬಟ್ ಏನು ಅಂದರೂ ಆದರೂ ಸುರೇಶ್ಗೆ ಸ್ವಲ್ಪ ಅನುಕೂಲ ಇರ್ಬೋದೇನೋ ಎಸ್.
ರಾಮನಗರದಲ್ಲಿ. ಸರ್, ನಿಮ್ಮ
ಈ ಥರ ಚೌಡೇಗೌಡ ಅಂತೇಳಿ.
Thank you sir.
Thank you.
Sir, ಈಗ ರಾಮನಗರದಲ್ಲಿ BJP ಪರವಾಗಿ ಡಾಕ್ಟರ್ ಮಂಜುನಾಥ್ ನಿಂತಿದ್ದಾರೆ, ಕಾಂಗ್ರೆಸ್ ಪರವಾಗಿ DK Suresh ಅವರು ನಿಂತಿದ್ದಾರೆ. ಇಬ್ಬರಲ್ಲಿ ಯಾವ್ದು ಬರ್ಬೋದು?
ಸರ್, DK Suresh ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಅಂತ ನಾನು ನಿಮ್ಮ ಟಿವಿಲೆಲ್ಲ ನೋಡಿದೆ. ಮಾಡಿರ್ಬೋದು, ಮಾಡಿಲ್ಲ ಅಂತಲ್ಲ. ಅವ್ರದ್ದು ಪಕ್ಷ ಚೆನ್ನಾಗಿಲ್ಲ, ಗೊತ್ತಾಯ್ತಾ? ಅವ್ರು ಬಂದರೆ ರಾಹುಲ್ ಗಾಂಧಿನ ಪ್ರಧಾನಿ ಮಾಡಿರಿ, ಏನು ಮಾಡ್ತೀರಾ? ಅವ್ನಿಗೆ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ ಅಯ್ಯಪ್ಪನಿಗೆ. ಅವನ್ನ ಪ್ರಧಾನಿ ಮಾಡಿ ಏನು ಮಾಡ್ತೀರಾ? ಆಮೇಲೆ ಇವ್ರ ಖಜಾನೆಗಳು ತುಂಬಿಸ್ಕೋತಾರೆ ಇವ್ರು ಗೆದ್ದುಬಿಟ್ಟು, ಗೊತ್ತಾಯ್ತಾ? ಮಂಜುನಾಥ್ ಜನಸೇವೆ ಮಾಡಿರೋರು. ಓಕೆ, ಅವ್ರಿಗೆ ಏಜ್ 65 ಆಗಿರ್ಬೋದು, ಅವ್ರ ಥರ ಕೆಲಸ ಮಾಡೋಕ್ಕಾಗದೇ ಇರ್ಬೋದು, ಬಟ್ಟು ಜನಸೇವೆ ಮಾಡುವ ಒಳ್ಳೆ ಮನಸ್ಸಿದೆ. ಡೆಫಿನೆಟಾಗಿ ಎಲ್ಲಿದ್ರೂ ಕೆಲಸ ಮಾಡ್ಬೋದು, ಗೊತ್ತಾಯ್ತಾ? ಎಲ್ಲರೂ ಅವ್ರು ಆ 65 ವರ್ಷ ಎಕ್ಸ್ಟೆನ್ಷನ್, 60 ವರ್ಷ ರಿಟೈರ್ಡ್ ಆದಮೇಲೂ 5 ವರ್ಷ ಎಕ್ಸ್ಟೆನ್ಷನ್ ತೊಗೊಂಡು ಕೆಲಸ ಮಾಡಿರೋರು. ಗ್ಯಾರಂಟಿ ಒಳ್ಳೆ ಜನಸೇವೆ ಮಾಡ್ತಾರೆ.
ಗೊತ್ತಾಯ್ತಾ? ಅಷ್ಟು ಮಾತ್ರ ಹೇಳಬಲ್ಲೆ. ಅಂಥವ್ರು ಗೆಲ್ಲಬೇಕು. ಈ ಡಿ.ಕೆ. ಸುರೇಶ್ನ ಕಟ್ಕೊಂಡು ಏನು ಮಾಡ್ತೀರಾ?
ಸುರೇಶ್ ಅವ್ರು ನಿಂತಿದ್ದಾರೆ ಮತ್ತು ಡಾಕ್ಟರ್ ಮಂಜುನಾಥ್ ಅವ್ರು ನಿಂತಿದ್ದಾರೆ ಬಿಜೆಪಿ ಕಡೆಯಿಂದ. ಇಬ್ಬರಲ್ಲಿ ಯಾರು ಬರ್ಬೋದು ರಾಮನಗರದಲ್ಲಿ?
ಡಿ.ಕೆ. ಸುರೇಶ್ ಬರ್ಬೋದು. ಚೆನ್ನಾಗಿ ಸಪೋರ್ಟ್ ಮಾಡವ್ರೆ ಅವರು. ಫಸ್ಟು ಅಲ್ಲೇ ಅವ್ರ ಕಾನ್ಸ್ಟಿಟ್ಯೂನ್ಸಿ ಅವರು ಫಸ್ಟು ಗೆದ್ದಿದ್ರು. ಅವರಿಗೆ ಜನ ಎಲ್ಲ ಸಪೋರ್ಟು, ಅವರಿಗೆ ಬಲ ಅದೇ, ಎಲ್ಲ ಬರ್ತಾರೆ ಅವರು ಅಲ್ಲಿ.
ಈಗ ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೆ ಸಂವಿಧಾನನ ಚೇಂಜ್ ಮಾಡಿಬಿಡ್ತಾರೆ ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ದಾರೆ.
ಅವ್ರು ಹೇಳ್ತಾರೆ, ಹೇಳೋದಕ್ಕೇನಿಲ್ಲ. ಒಂದು ಮೀಡಿಯಮಾಗೆ ತಗೊಂಡೋಗೋದು ಸುರಕ್ಷಿತವಾಗಿ. ಇವಾಗ ತಗೊಂಡೋಗ್ಲಿ 10 ವರ್ಷ, ಅದೇ ಥರ ತಗೊಂಡೋಗ್ಬೇಕು.
ಸರ್, ನಿಮ್ಮ ಹೆಸರು?
ಚಂದ್ರಶೇಖರ್.
Thank you sir.